Hi dears, welcome to Keerthi vlogger. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಹಸೆಕಾಳಿನ ಸೀಸನು, ಅದರಿಂದ ನಾನಿವತ್ತು ಉಪ್ಸಾರು ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಕೆ ಜಿ ಅಲಸಂಡೆಕಾಯಿ ಮತ್ತು ಎರಡು ಕಟ್ಟು ದಂಟಿನ ಸೊಪ್ಪು ತೊಗೊಂಡಿದ್ದೀನಿ. ಅಲಸಂಡೆಕಾಯಿನೆಲ್ಲ ಸುಲಿದು ಒಂದು ಬಟ್ಲಲ್ಲಿ ಇಟ್ಕೊಂಡಿದ್ದೀನಿ ಮತ್ತು ದಂಟಿನ ಸೊಪ್ಪು ಸಹ ಸೋಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಎಳೆ ದಂಟಿನ ಸೊಪ್ಪು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಸ್ಟವ್ ಹಚ್ಚಿ ಒಂದು ಪಾತ್ರೆಗೆ ನೀರು ಹಾಕಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ನೀರು ಬಿಸಿ ಆದಮೇಲೆ ಅಲಸಂಡೆಕಾಯಿ ಸುಲಿದಿಟ್ಕೊಂಡಿದ್ದಲ್ವ, ಅದನ್ನು ಸೇರಿಸ್ಬೇಕು. ಇದು ಬೇಯ್ತಿರ್ಬೇಕಾದ್ರೆ ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಹಾಕಬೇಕು. ನಾನಿಲ್ಲಿ ಆರು ಹಸಿಮೆಣ್ಸಿನ್ಕಾಯಿ ಸೇರಿಸಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಹಸಿಮೆಣ್ಸಿನ್ಕಾಯಿ ಸೇರಿಸಿ. ಆಮೇಲೆ ಸಣ್ಣಗೆ ಹಚ್ಚಿಟ್ಕೊಂಡಿರೋಂಥ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಸೊಪ್ಪು ಸೇರಿಸಿ ಒಂದು ಲಿಡ್ ಮುಚ್ಚಬೇಕು. ಇಲ್ಲಿ ನೋಡ್ಬೋದು ನೀವು, ಸೊಪ್ಪು ಮತ್ತು ಕಾಳು ಬೇಯ್ತಿದೆ. ಇವಾಗ ಒಂದು ಸ್ವಲ್ಪ ತಿರುಗಿಸ್ಬೇಕು. ಸೊಪ್ಪನ್ನ ತಳಕ್ಕಾಕಿ ಕಾಳನ್ನ ಮೇಲೆ ಬರೋ ಥರ ಟರ್ನ್ ಮಾಡಬೇಕು. ಮತ್ತು ತಿರುಗಿಸಾದ್ಮೇಲೆ ಒಂದು ಲಿಡ್ ಮುಚ್ಚಬೇಕು, ಸ್ವಲ್ಪ ಹೊತ್ತು ಬೇಯಿಸಬೇಕು. ನೀವು ಇಲ್ಲಿ ನೋಡ್ಬೋದು ಚೆನ್ನಾಗಿ ಬೆಂದಿದೆ ಮತ್ತು ಸೊಪ್ಪು ಕಾಳು. ಇದು ಎಳೆ ಸೊಪ್ಪು ಮತ್ತು ಹಸೆ ಕಾಳಲ್ವ, ಆದ್ದರಿಂದ ನಾನು ಪಾತ್ರೆಯಲ್ಲೇ ಬೇಯಿಸ್ತಾ ಇದ್ದೀನಿ. ಕುಕ್ಕರ್ಗೆ ಹಾಕಕ್ಕೆ ಹೋಗಬೇಡಿ, ಬೇಗ ಬೇಯುತ್ತೆ ಪಾತ್ರೆಯಲ್ಲೇ. ಆಮೇಲೆ ನಾವು ಇದನ್ನು ಬಸಿಬೇಕು. ಕಾಳು ಮತ್ತು ನೀರು ಸಪ್ರೇಟ್ ಮಾಡಬೇಕು. ಅದರಿಂದ ಇವಾಗ ನಾನು ಕಾಳು ಬಸಿಯೋ ಜಾಲರಿ ತಗೊಂಡು ಅದರಲ್ಲಿ ಬಸಿತಾ ಇದ್ದೀನಿ. ಎರಡು ಬೇರೆ ಬೇರೆ ಮಾಡಿ ಇಟ್ಟಿದ್ದೀನಿ. ಇದು ತಣ್ಣಗಾಗುವಷ್ಟಕ್ಕೆ ನಾವು ಖಾರಕ್ಕೆ ಹಾಕೊಳ್ಳೋಣ. ಸೊಪ್ಪು ಮತ್ತು ಕಾಳಿನ ಜೊತೆ ನಾನು ಹಸಿಮೆಣ್ಸಿನ್ಕಾಯಿ ಬೇಯೋಕ್ಕಿಟ್ಟಿದ್ದೆ. ಅದನ್ನು ಇವಾಗ ಹಸಿಮೆಣ್ಸಿನ್ಕಾಯಿ ತಗೊತಾ ಇದ್ದೀನಿ. ಮತ್ತು ಖಾರಕ್ಕೆ ರುಬ್ಬೋಕ್ಕೋಸ್ಕರ ಹಸೆ ಕಾಳನ್ನು ತಗೋಬೇಕು ಸ್ವಲ್ಪ. ಖಾರಕ್ಕೆ ಬೇಕಾಗಿರೋದು ಇವಾಗ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು. ಇವಾಗ ಮಿಕ್ಸಿ ಜಾರ್ ತಗೊಂಡು ಇವಾಗೆಲ್ಲ ಸೇರಿಸೋಣ. ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕಾಳು ಬೇಯಿಸಿರೋವಂಥ ಕಾಳು, ಮತ್ತು ಒಂದು ಚಮಚ ಜೀರಿಗೆ, ಒಂದು ನಾಲ್ಕೈದು ಕಾಳು ಮೆಣಸು, ಇಷ್ಟನ್ನು ಸೇರಿಸಿ ನುಣ್ಣಗೆ ರುಬ್ಕೋಬೇಕು. ನೀವು ಬೇಕಾದ್ರೆ ಇದೇ ರೀತಿ ಅವರೆಕಾಳು ಅವರೆಕಾಯಿ ಸೀಸನ್ ಬಂದಾಗ ಅವರೆಕಾಳು ಹಾಕು ಸಹ ಮಾಡ್ಬೋದು. ಉಪ್ಸಾರು ಚೆನ್ನಾಗಿರುತ್ತೆ ಮುದ್ದೆಗೆ, ಅನ್ನಕ್ಕೆಲ್ಲ. ನೀವು ಇಲ್ಲಿ ನೋಡ್ಬೋದು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ಒಂದು ಪಾತ್ರೆ ಇಟ್ಟು ಅದು ಬಿ ಬಿಸಿ ಆದಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಕರಿಬೇವು ಸೇರಿಸ್ಬೇಕು. ಸಾಸಿವೆ ಚಟಪಟ ಅಂದಮೇಲೆ ರುಬ್ಬಿರೋವಂಥ ಮಸಾಲೆ ಸೇರಿಸ್ಬೇಕು. ಅದು ಒಂದು ಸ್ವಲ್ಪ ಬಿಸಿ ಆದಮೇಲೆ ನೀರು ಕಾಳು ಬಸ್ತಿರ್ತೀವಲ್ವ, ಆ ನೀರು ಸೇರಿಸ್ಬೇಕು. ನಮಗೆ ಸಾರು ಯಾವ ಅದಕ್ಕೆ ಬೇಕೋ ಅಷ್ಟು ನೀರು ಸೇರಿಸಿದ್ರೆ ಸಾಕು.
ಚೋಟ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದೊಂದು ಸ್ವಲ್ಪ ಕುದಿಯೋಕ್ಕೆ ಬಿಡೋಣ. ನಾನು ಸೊಪ್ಪು ಕಾಳು ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿದ್ದೆ. ನೀವು ಇಲ್ಲಿ ನೋಡ್ಬೋದು, ರುಚಿಗೆ ತಕ್ಕಷ್ಟು ಉಪ್ಪು ಸಾಲ್ಟೇಜ್ ಬಂದರೆ ಬೇಕಾದ್ರೆ ಉಪ್ಪು ಸೇರಿಸ್ಬೋದು. ನಾನು ಕರೆಕ್ಟಾಗಿ ಉಪ್ಪು ಹಾಕಿದ್ದೀನಿ, ಅದರಿಂದ ನಾನು ಉಪ್ಪೇನು ಸೇರಿಸ್ತಾ ಇಲ್ಲ. ಅಲ್ಲಿ ಸ್ಕಿಪ್ ಮಾಡಿಬಿಟ್ಟೆ, ಹೇಳೋದು ಮರ್ತುಬಿಟ್ಟೆ, ಅದಕ್ಕೋಸ್ಕರ ಇವಾಗ ಹೇಳ್ತಾ ಇದ್ದೀನಿ. ಇವಾಗ ನಾನು ಕಾಳು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಕಾಳು ಒಗ್ಗರಣೆ ಮಾಡೋಕ್ಕೋಸ್ಕರ ಒಂದು ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಸೇರಿಸ್ಬೇಕು. ಸಾಸಿವೆ ಚಟಪಟ ಅಂತ ಸಿಡ್ದಾದ್ಮೇಲೆ ಬೆಳ್ಳುಳ್ಳಿ ಜಜ್ಜಾಕಬೇಕು ಸ್ವಲ್ಪ. ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿನ ಹಾಕಿದ್ರೆ ಸಾಕು. ಅದು ಬೆಳ್ಳುಳ್ಳಿ ಬ್ರೌನ್ ಕಲರ್ ಆಗೋವರೆಗೂ ಸ್ವಲ್ಪ ಕೈ ಆಡಿಸಿ ನೆಕ್ಸ್ಟ್ ನಾವು ಸಣ್ಣಗೆ ಹಚ್ಚಿ ಇಟ್ಕೊಂಡಿರೋಂಥ ಈರುಳ್ಳಿನ ಸೇರಿಸ್ಬೇಕು. ಕರಿಬೇವು ಸೇರಿಸ್ಬೇಕು. ಮತ್ತು ಚೆನ್ನಾಗಿ ಬ್ರೌನ್ ಆಗೋವರೆಗೂ ಈರುಳ್ಳಿನ ಕೈ ಆಡಿಸ್ತಾ ಇರಬೇಕು. ಮತ್ತು ಒಣಮೆಣ್ಸಿನ್ಕಾಯಿ ಸಣ್ಣ ಕಟ್ ಮಾಡಿ ಹಾಕಬೇಕು, ಅದನ್ನು ಒಂದು ಸ್ವಲ್ಪ ಕೈ ಆಡಿಸ್ಬೇಕು. ಮತ್ತು ಕಾಯಿ ತುರಿನೂ ಸೇರಿಸ್ತಾ ಇದ್ದೀನಿ, ಅದನ್ನು ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಬೇಕು. ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇವಾಗ ಸೊಪ್ಪು ನಾವು ಬೇಯಿಸಿಟ್ಕೊಂಡಿದ್ದಲ್ವ ಸೊಪ್ಪು ಕಾಳು, ಅದನ್ನು ಸೇರಿಸ್ಬೇಕು. ಎಲ್ಲ ಸೇರಿಸಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲನೂ ಹೊಂದ್ಕೋಬೇಕು ಈರುಳ್ಳಿ ಕಾಯಿ ತುರಿ ಎಲ್ಲ ಕಾಳಿನ ಜೊತೆ. ಇವಾಗ ಪಲ್ಯ ರೆಡಿ ಆಯಿತು. ಮತ್ತು ಉಪ್ಸಾರು ಮತ್ತು ಪಲ್ಯ ರೆಡಿಯಾಗಿದೆ. ಇದು ಮುದ್ದೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. Thanks for watching.